Shanvi, ನೀವು ದರ್ಶನ್ ಅವ್ರ ಜೊತೆಗೆ ಆಕ್ಟ್ ಮಾಡಿದ್ರಿ, ಸದ್ಯ ಅವರು ಆರೋಪಿ ಆಗಿದ್ದಾರೆ. ಅದು ಪಟ್ಟಂತ ಕೇಳಿದಾಗ ನಿಮ್ಗೆ ಏನ್ ಅನಿಸ್ತು? ದರ್ಶನ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸಿ, ನನ್ನ ನನ್ನ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ ತುಂಬಾನೇ ಚೆನ್ನಾಗಿತ್ತು, right? I have always told that ಅಷ್ಟು ದೊಡ್ಡ ಸ್ಟಾರ್ ಇದ್ದಾರೆ ಅವರು, ಆ್ಯಂಡ್ ಅವ್ರ ಜೊತೆ ಸಿನಿಮಾ ಮಾಡಿ I felt so honoured because he gave me that respect on the set. So ಅವ್ರ ಬಗ್ಗೆ ನಾನು ಏನು I can't say anything wrong. That is my principle because ನನ್ನ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಆಮೇಲೆ ಈ ಮ್ಯಾಟರಲ್ಲಿ ತುಂಬ ಜನ ಯುನೋ ಹರ್ಟ್ ಆಗಿದ್ದಾರೆ. ಇದು everybody struggling, whether it's you know victim's family or whatever, everybody is suffering. And on that I can't comment any. ನಾನು ಏನು ಕಾಮೆಂಟ್ ಮಾಡೋಕ್ಕಾಗಲ್ಲ because I am a nobody. Who am I in this entire case? I am a nobody, and this is public matter for public public, but it's a very personal matter for each one of them. If I start talking, if everybody start passing comments in this, this is not right. So it's just
comment ಅಂತಲ್ಲ, ನೀವು ಒಂದು ಆಕ್ಟ್ ಮಾಡಿದಿರಲ್ಲ ಅವ್ರ ಜೊತೆಗೆ, ಹಾಗಾಗಿ ಒಂದು ಒಂದು ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದು ಒಂದು.
ಅದು ನಾನು ಹೇಳ್ತೀನಿ, I have felt really respectful. I he has gotten up from his chair and offered me his chair. ಅಷ್ಟು ದೊಡ್ಡ star he was. So I so I think I for me his respect is different. I I only feel respectful.
ಜೊತೆಗೆ ಮೇಡಮ್, ನೀವು ತಾರಕದಲ್ಲಿ ಆಕ್ಟ್ ಮಾಡ್ಬೇಕಾದ್ರೆ ಅವರು ಸಾಕಷ್ಟು ಬಾರಿ ಹೇಳ್ತಾ ಇದ್ರು, ನಾನು ಎಷ್ಟು ಚೆನ್ನಾಗಿ ಅವರು ಆಕ್ಟ್ ಮಾಡ್ತಾರೆ ಅಂತಂದ್ರೆ ನಾನು ಇನ್ನೊಮ್ಮೆ ಸಿನಿಮಾದಲ್ಲಿ ಮಾಡ್ತೀನಿ ಅವ್ರ ಜೊತೆಗೆ ಅಂತ. ಯಾಕಂದ್ರೆ ನಿಮ್ದು ಆ ಕಾಂಬಿನೇಷನ್ ಆಗಿತ್ತು, ಅದು ಯಾ ನೋಡಿದವ್ರಿಗೆ ಗೊತ್ತಿರುತ್ತೆ. ಆ- ಆ ಹೋಗ್ಲಿಕ್ಕೆ ಆ ಟೈಮೆಲ್ಲ ಹೇಗಿತ್ತು ನಿಮ್ಗೆ? ಚೆನ್ನಾಗಿ ಆರಾಮ ನಾರ್ಮಲ್ ಆಗಿ ಇದ್ರು ಅಲ್ವಾ?
See, um, no matter what is happening today, uh, he is one of the biggest stars of our industry, and I have never felt small. I was a, in front of him, ನಾನು ಹೊಸಬ್ರಲ್ವಾ, in front of him I hardly done four five films. He has done so many films, but I never felt small, and I was always treated very well. So
Next ಏನಾದ್ರು ಪ್ಲಾನ್ ಮಾಡ್ಬೇಕಿತ್ತ ಮೂವಿದವ್ರದ್ದು ಏನಾದ್ರು ಇತ್ತಾ ನಿಮ್ಗೆ? ಪ್ಲಾನ್ ಇತ್ತಾ? ಏನಾದ್ರು ಆಫರ್ ಬಂದಿತ್ತಾ ನೆಕ್ಸ್ಟ್ ಮೂವಿದ ಏನಾದ್ರು Darshan sir?
not really, not really.
Madam, ನೀವು ಪರ್ಟಿಕ್ಯುಲರ್ಲಿ ಈಗ ಸೆಲೆಬ್ರಿಟಿ ಇದರಲ್ಲಿದ್ದಾಗ ಬ್ಯಾಡ್ ಕಾಮೆಂಟು, ಇದು ಒಳ್ಳೆ ಕಾಮೆಂಟು ಎಲ್ಲ ಇದ್ದಿದೆ, ಬ್ಯಾಡ್ ಅವರು ಗುಡ್ ಕಾಮೆಂಟ್ ಇದ್ದಿದೆ. ಬಟ್ ಈ ಬ್ಯಾಡ್ ಕಾಮೆಂಟನ್ನು ಹೇಗೆ ಸ್ವೀಕರಿಸ್ತಾರೆ? ನಿಮ್ಗೆ ಏನಾದ್ರು ಬಂದ್ರೆ ಬಂದಿತ್ತಾ? ಬಂದ್ರೆ ಹೇಗೆ ರಿಸೀವ್ ಮಾಡ್ಕೋತಾರೆ?
ತುಂಬಾ ಬಂತು, ತುಂಬಾ ಬರ್ತಾ ಇತ್ತು, ಅಂಡ್ ಈಗಲೂ ಕೂಡ ಬರ್ತಾ ಇದೆ. But see, social media, it's a very big responsibility. Social media social ನಮ್ಮ ಜನ್ ಜನರಿಗೂ ಎಲ್ರಿ ಎಲ್ರಿಗೋಸ್ಕರ ಇದೆ. ಆಮೇಲೆ ಎಲ್ರದ್ದು ರೆಸ್ಪಾನ್ಸಿಬಿಲಿಟಿ ಇದೆ that we should we should try to put only good things in that and spread good vibes. But ತುಂಬ ಜನ ಇದ್ದಾರೆ, ಬರೀ ಅದಕ್ಕೋಸ್ಕರ ಬರ್ತಾರೆ. They they'll have zero following, zero followers, they'll come only to write bad comments. But I think if we can't help that situation, ಅದನ್ನ ಹೆಲ್ಪ್ ಮಾಡೋಕ್ಕಾಗಲ್ಲ, ನಾವು ಏನೂ ಮಾಡಲ್ಲ, ಏನು ಮಾಡೋಕ್ಕಾಗಲ್ಲ. So what we can do is hundred comments ಅಲ್ಲಿ ನೈಂಟಿ ಕಾಮೆಂಟ್ಸ್ ಚೆನ್ನಾಗಿರುತ್ತೆ, ಅದನ್ನು ಅದ್ ಅದನ್ನ ನೋಡಬೇಕು, ಅದನ್ನ ಅದ್ರ ಜೊತೆನೇ ಇರಬೇಕು.
Madam, Darshan ಅವ್ರ ಬಗ್ಗೆ ಆ, ನಿಮ್ಗೆ ಅದೇ ಫಸ್ಟ್ ಇಲ್ಲ ಶಾಕ್ ಆಯ್ತಾ? ಫಸ್ಟ್ ಕೇಳಿದಾಗ ಏನಿಸ್ತು ಆ ವಿಷಯ, ಈ ತರ ಹಿಂಗೆ ಅರೆಸ್ಟ್ ಆಗಿದ್ದಾರೆ ಅಂತ ಕೇಳಿದಾಗ ಏನಿಸ್ತು? ಯಾವ ಯಾವ ಕಿವಿ ಬಿದ್ದಿದ್ದು?
Of course, it was very shocking. It was shocking for everybody. It was shocking.
First ಡೇನೆ ಗೊತ್ತಾಯ್ತು ನಿಮ್ಗೆ ಅದು?
Actually ನನ್ಗೆ ಗೊತ್ತಿಲ್ಲ. I I I am I don't follow lot of memes. I don't I stay in Bombay ಅಲ್ವಾ, ಸೊ ನನಗೆ ನ್ಯೂಸ್ ಡೈರೆಕ್ಟ್ಲಿ ಗೊತ್ತಾಗಲ್ಲ. But of course it was, I got to know, I think the first or the second, ಗೊತ್ತಿಲ್ಲ, ಬಟ್ ಎಲ್ಲ ಶಾಕ್ ಆಯಿತು ಅಫ್ಕೋರ್ಸ್. It's
ಯಾಕಂದ್ರೆ ನೀವು ನಿಮ್ಮ ಅಕ್ಕ ಇಬ್ರು ಜೊತೆಗೆ ಆಕ್ಟ್ ಮಾಡಿದ್ರೆ, ಅಕ್ಕ ಕೂಡ ಆಕ್ಟ್ ಮಾಡಿದಾರಲ್ವಾ?
ಹಾಂ, ಸೊ ಅಫ್ಕೋರ್ಸ್ ಶಾಕ್ ಆಯಿತು. ಅವ್ರಿಗೂ ಶಾಕ್ ಆಯಿತು, ಎಲ್ರಿಗೂ ಶಾಕ್ ಆಯಿತು ಅಲ್ವಾ? And it's not, it, I don't know, like it's a, it's a very sad thing which has happened. I hope I hope whatever happens is for good.
Thank you so much for your time.
Thank you.
So ಇದು Shanvi Srivastava ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಹೇಮಂತ್ ಜೊತೆ ಭಾರತಿ, Public TV.